ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Yashasvi Jaiswal ಸದ್ಯ ಕ್ರಿಕೆಟ್ ಲೋಕದಲ್ಲಿ ದೊಡ್ಡ ಮಿಂಚಿನಂತೆ ಬೆಳಕನ್ನು ಹರಿಸ್ತಾ ಇರೋ ಒಬ್ಬ ಸ್ಟಾರ್ ಕ್ರಿಕೆಟರ್. ಇಪ್ಪತ್ತೆರಡು ವರ್ಷದ ಈ ಹುಡುಗ ಈಗ ಮತ್ತೊಂದು ಪಂದ್ಯದಲ್ಲಿ ಮಿಂಚಿದ್ದಾರೆ. ಆಡಿರೋ ಎಂಟು ಪಂದ್ಯದಲ್ಲಿ ಮೂರು ಹಾಫ್ ಸೆಂಚುರಿ, ಮೂರು ಸೆಂಚುರಿ, ಎರಡು ಡಬಲ್ ಸೆಂಚುರಿ ಸೇರಿ ಬರೋಬ್ಬರಿ ಒಂಬೈನೂರ ಮೂವತ್ನಾಲ್ಕು ರನ್ ಬಾರಿಸಿದ್ದಾರೆ. ನೀವು ಈ ವಿಡಿಯೋನ ಒಂದಿನ ಲೇಟಾಗಿ ನೋಡಿದ್ರು ಕೂಡ ಇನ್ನೊಂದು ಸೆಂಚುರಿ ಆದರೂ ಕೂಡ ಆಶ್ಚರ್ಯ ಇಲ್ಲ. ಡಾನ್ ಬ್ರಾಡ್ಮನ್ ಸಾಧನೆ ಸರಿಗಟ್ಟಿದ್ದಾರೆ ಆಲ್ರೆಡಿ. ಟಿ ಟ್ವೆಂಟಿ ಟೆಸ್ಟ್ ಯಾವುದೇ ಇರಲಿ ರನ್ ಸುನಾಮಿ ಹರಿಸ್ತಾ ಇದ್ದಾರೆ. ಮೀನು ನೀರಿಗಿಳದಷ್ಟೇ ಸುಲಭವಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಹಾಗಿದ್ರೆ ಯಶಸ್ವಿಯ ಈ ಯಶಸ್ಸಿನ ಗುಟ್ಟೇನು? ಬ್ಯಾಟ್ ಅನ್ನೋದು ಈ ಹುಡುಗನ ಕೈಲಿ, ಮೆಜಿಷಿಯನ್ ಕೈಲಿ ಆ ಮ್ಯಾಜಿಕ್ ವ್ಯಾಂಡ್ ಇರುತ್ತಲ್ಲ, ಮಂತ್ರದಂಡ ಇರುತ್ತಲ್ಲ, ಅದು ಮೂವ್ ಆದಂಗೆ ಹೇಗೆ ಮೂವ್ ಆಗ್ತಾ ಇದೆ? Yashasvi ಬ್ಯಾಟಿಂಗ್ನಲ್ಲಿ ಸಿದ್ಧಿಸಿಕೊಂಡಿರೋ ಕಲೆ ಎಂಥದ್ದು? ನೀರು ಕುಡಿದಂತೆ ರನ್ ಗಳಿಸೋ Yashasvi Batting ಟೆಕ್ನಿಕ್ ಹೇಗಿದೆ ಅನ್ನೋದನ್ನು ಅವರ Batting Analysis ಈ ವರದಿಯಲ್ಲಿ ಮಾಡ್ತಾ ಹೋಗೋಣ. ಸ್ನೇಹಿತರದು ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಟೈಮ್. ಹದಿನೇಳು ವರ್ಷದ Yashasvi Jaiswal ಭಾರತದ ಅಂಡರ್ ನೈನ್ಟೀನ್ ಟೀಮ್ನಲ್ಲಿ ಸ್ಥಾನ ಪಡೆಯೋಕೆ ಕಷ್ಟಪಡ್ತಾ ಇದ್ರು. ಆದರೆ ಯಶಸ್ವಿಯ ವರ್ಚಸ್ ಹೇಗಿತ್ತು ಅಂದರೆ, ಅಂಡರ್ ನೈನ್ಟೀನ್ ತಂಡ ಪ್ರಕಟ ಆಗೋಕ್ಕೂ ಮುಂಚೆನೆ ರಾಜಸ್ಥಾನ್ ರಾಯಲ್ಸ್ ತಂಡ ಎರಡು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಸುರಿದು ಜೈಸ್ವಾಲ್ರನ್ನ ತಗೊಂಡ್ಬಿಡ್ತು. ಡಿ ಎಲ್ ಕೈಗೆ ಬರೋಕ್ಕೂ ಮುಂಚೆನೆ Jaiswal ವಿಶ್ವದ ಟಾಪ್ ಕ್ರಿಕೆಟ್ ಲೀಗ್ಗೆ ಎಂಟ್ರಿ ಪಡೆದಿದ್ರು ಕೋಟಿ ಕೋಟಿ ದೋಚೋ ಮೂಲಕ. ಆದರೆ I P ಎಲ್ಗೂ ಒಂದೆರಡು ತಿಂಗಳ ಹಿಂದೆ ನಿರಂತರ Test Cricket ಆಡಿದ್ರಿಂದ Jaiswal ಟಿ ಟ್ವೆಂಟಿಗೆ ಇನ್ನೂ ತಯಾರಾಗಿರಲಿಲ್ಲ. ಜೈಸ್ವಾಲ್ರ ಬಾಲ್ಯದ ಕೋಚ್ ಜ್ವಾಲಾ ಸಿಂಗ್ ಪ್ರಾಕ್ಟೀಸ್ನಲ್ಲಿ ಜೈಸ್ವಾಲ್ರನ್ನ ನೋಡಿ ಇವನು I P L ಅಲ್ಲಿ ಪರ್ಫಾರ್ಮ್ ಮಾಡಲ್ಲ ಅಂತ ಮನಸ್ಸಲ್ಲೇ ಅನ್ಕೊಂಡಿದ್ರು. ಸ್ಟ್ರಗಲ್ ಮಾಡ್ತಿರೋದು ನೋಡಿ, ಕಾನ್ಫಿಡೆನ್ಸ್ ಇಲ್ಲದೆ ಇರೋದು ನೋಡಿ, ನನಗೆ ಆಡೋಕ್ಕಾಗ್ತಿಲ್ಲ ಅಂತ RR ಟೀಮ್ಗೆ ಹೇಳಿಬಿಡು ಅಂತ ಕೂಡ ಹೇಳಿದರು. ಆದರೆ I P L ಅಂತಹ ದೊಡ್ಡ ಆಪರ್ಚುನಿಟಿ ಯಾರು ಬಿಡ್ತಾರೆ? Yashasvi RR ತಂಡಕ್ಕೆ ಹೋದರು. ಆದರೆ ವಿಶ್ವ ದಿಗ್ಗಜ ಆಟಗಾರರ ಮುಂದೆ ಚಿಕ್ಕ ಹುಡುಗನ ಅನನುಭವ ಆರಂಭದಲ್ಲೇ ಪ್ರಕಟ ಆಯಿತು. ಸ್ಟೀವ್ ಸ್ಮಿತ್ ಜೊತೆಗೆ ಓಪನಿಂಗ್ ಇಳಿದ Jaiswal ಮೊದಲ ಪಂದ್ಯದಲ್ಲಿ ಆರೇ ರನ್ ಹೊಡೆದು ಪೆವಿಲಿಯನ್ಗೆ ಹೋದರು. ಪರಿಣಾಮ ಮೂರು ಪಂದ್ಯ ಬೆಂಚಲ್ಲಿ ಕೂತರು. ಬಳಿಕ ನಾಲ್ಕನೇ ಪಂದ್ಯದಲ್ಲಿ ಅವಕಾಶ ಸಿಕ್ತು. ಆದರೆ ಈ ಬಾರಿ ಎರಡನೇ ಬಾಲ್ಗೆ ಡಕ್ಔಟ್ ಆದರು. ಮುಂದಿನ ಪಂದ್ಯದಲ್ಲಿ ಮೂವತ್ನಾಲ್ಕು ರನ್ ಗಳಿಸಿದ್ರು ಕೂಡ ಅದಕ್ಕೆ ಮೂವತ್ತಾರು ಬಾಲ್ ತಗೊಂಡ್ರು I P ಎಲ್ನಲ್ಲಿ. ಅಲ್ಲಿಗೆ ಯಶಸ್ವಿಯ ಮೊದಲ I P L season ಯಾವುದೇ ಯಶಸ್ಸಿಲ್ಲದೆ ಫೇಲ್ಯೂರ್ನೊಂದಿಗೆ ಎಂಡಾಯಿತು. ಕೋಚ್ ಜ್ವಾಲಾ ಸಿಂಗ್ಗೆ ಕಾಲ್ ಮಾಡಿದ Yashasvi, ಸರ್ ನಾನು ನನ್ನ ಮೊದಲ I P L ಅನ್ನು ಹಾಳು ಮಾಡಿಕೊಂಡೆ, ಏನೂ ಮಾಡಲಿಲ್ಲ ಅಂತ ಅತ್ತೆ ಬಿಟ್ರು. ಕೋಚ್ ಜ್ವಾಲಾ, ನೀನು ಸೀದಾ ಇಲ್ಲಿಗೆ ಬಂದ್ಬಿಡು, ಮತ್ತೆ ಝೀರೋದಿಂದ ಶುರು ಮಾಡೋಣ ಅಂತ ಯಶಸ್ವಿಗೆ ಹೇಳಿದ್ರು. ಅಲ್ಲಿಂದ ಶುರುವಾಗಿದ್ದು ಯಶಸ್ವಿಯ ಮನ್ವಂತರ ಪರ್ವ. I P ಎಲ್ನ ಮಾರಕ ಬೌಲಿಂಗ್ ವೇಗಕ್ಕೆ ಅಣಿಗೊಳಿಸೋಕೆ Jwala cement pitch, hard plastic ಬಾಲ್ಗಳನ್ನು ತಂದರು. Yashasvi ನಿರಂತರವಾಗಿ ವೇಗದ ಬೌಲಿಂಗ್ನ ಫೇಸ್ ಮಾಡಬೇಕಾಗಿತ್ತು. ಆರಂಭದಲ್ಲಿ ತಮ್ಮ ರೆಡ್ ಬಾಲ್ ಆಟ ಹಾಳಾಗ್ಬೋದು ಅಂತ Yashasvi ಕಳವಳಗೊಂಡ್ರು.
ಆದರೂ ಕ್ರಮೇಣ ಕಠಿಣ ತರಬೇತಿಗೆ ಅಡ್ಜಸ್ಟ್ ಆದರು. ಆ ವೇಗಕ್ಕೆ ಸೆಟ್ ಆಗ್ತಿದ್ದ ಹಾಗೆ ಜ್ವಾಲ Yashasvi ಅವ್ರನ್ನ ನೆಟ್ನಿಂದ ಗ್ರೌಂಡ್ಗೆ ಶಿಫ್ಟ್ ಮಾಡಿದ್ರು. ಎಪ್ಪತ್ತೆಂಬತ್ತು ಮೀಟರ್ ಉದ್ದದ ಗೋರಖ್ಪುರ್ ಗ್ರೌಂಡ್ನಲ್ಲಿ ಕೋಚ್ ಏನೇನು ಆಗಬೇಕಾಗಿತ್ತೋ ಕೆಟ್ಟದು ಎಲ್ಲ ಆಗಿ ಹೋಗಿದೆ, ನೀನು ಎಷ್ಟು ಸಲ ಔಟ್ ಆದರೂ ನನಗೆ ಚಿಂತೆ ಇಲ್ಲ, ಬರೀ ಸಿಕ್ಸರ್ರೇ ಬಾರಿಸಬೇಕು ಅಂತ ಹೇಳಿದ್ರು. ನಿಧಾನಕ್ಕೆ ಯಶಸ್ವಿಯ ಪವರ್ ಹಿಟ್ಟಿಂಗ್ ಇಂಪ್ರೂವ್ ಆಯಿತು. ಅಷ್ಟೊತ್ತಿಗೆ B C C I Syed Mushtaq Ali tournament announce ಮಾಡಿತು. ಅದರ ಸೆಲೆಕ್ಷನ್ ಮ್ಯಾಚ್ನಲ್ಲಿ Yashasvi ಐವತ್ತೆರಡು ಬಾಲ್ಗೆ ಸೆಂಚುರಿ ಚಚ್ಚಿಬಿಟ್ರು. ಮ್ಯಾಚ್ ನಂತರ ತಮ್ಮ ಕೋಚ್ಗೆ ಕಾಲ್ ಮಾಡಿ, ಇದೇನಾಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಎಲ್ಲ ಅದ್ಭುತ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ಮುಂದಿನ I P L season ಅನ್ನುವಷ್ಟರಲ್ಲಿ Yashasvi ಇನ್ನೂ ಅದೇ ತೆಳ್ಳನೆಯ ಪುಟ್ಟ ಹುಡುಗನೇ ಆಗಿದ್ರು. ಆದರೆ ಅವರ ಶಾಟ್ಗಳಲ್ಲಿ ಪವರ್ ಪಂಚ್ ಬಂದಿತ್ತು. ಟೈಮಿಂಗ್ ಎಕ್ಸ್ಟ್ರಾಡಿನರಿ ಆಗಿತ್ತು. ವೇಗದ ಬೌಲಿಂಗ್ ವಿರುದ್ಧ ಅಂತೂ Jaiswal ನೂರ ನಲವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ರು. ಆದರೆ ಪವರ್ ಪ್ಲೇನಲ್ಲಿ ರನ್ ಗಳಿಸುವ ವ್ಯಾಪ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ Yashasvi ಆಫ್ ಸ್ಟಂಪ್ನತ್ತ ಜಾಸ್ತಿ ಶಫಲ್ ಮಾಡ್ತಾ ಇದ್ರು. ಇದರಿಂದ ಆಫ್ ಸೈಡ್ ಕಡೆ ಬಾರಿಸುವ ಅವರ ನ್ಯಾಚುರಲ್ ಬ್ಯಾಟಿಂಗ್ ಫ್ಲೋಗೆ ಅಡೆತಡೆಯಾಗ್ತಾ ಇತ್ತು. ಬಾಲ್ ಬರೋಕ್ಕೂ ಮುನ್ನ ಜಾಸ್ತಿ ಮೂವ್ಮೆಂಟ್ಸ್ ಮಾಡ್ತಾ ಇದ್ರು. ಎರಡನೇ ಸೀಸನ್ ಮುಗಿದ ತಕ್ಷಣ Yashasvi ಮತ್ತೆ ಗೋರಖ್ಪುರ್ಗೆ ಬಂದರು. ಈ ಸಲ RR ಟೀಮ್ನ ಹೈ ಪರ್ಫಾರ್ಮೆನ್ಸ್ ಕೋಚ್ ಜುಬಿನ್ ಬರೂಚಾ ಕೂಡ ಸಾಥ್ ಕೊಟ್ರು. ಕೆಲವೇ ದಿನಗಳಲ್ಲಿ ಗೋರಖ್ಪುರ್ನಿಂದ ತಲೆಗಾವ್ನ ರಾಯಲ್ಸ್ ಅಕಾಡೆಮಿಗೆ ಕರ್ಕೊಂಡು ಹೋದ್ರು. ಅಲ್ಲಿ Yashasvi pull shot, sweep, reverse sweep, cut shot ಹೀಗೆ ದಿನಕ್ಕೆ ಪ್ರತಿಯೊಂದು ಶಾಟ್ಗಳನ್ನು ಮುನ್ನೂರು ಸಲ ಪ್ರಾಕ್ಟೀಸ್ ಮಾಡಬೇಕಾಗಿತ್ತು. ಆಫ್ ಸೈಡ್ನತ್ತ ಹೆಚ್ಚು ಆಡ್ತಾ ಇದ್ದಿದ್ರಿಂದ Yashasvi ಅವರ ಲೆಗ್ ಸೈಡ್ ಬ್ಯಾಟಿಂಗ್ ವೀಕ್ ಆಗಿತ್ತು. ಹೀಗಾಗಿ ಅದನ್ನು ಸರಿಪಡಿಸೋಕೆ ಬೇಸ್ ಬಾಲ್ ಮೊರೆ ಹೋಗಲಾಯಿತು. ಬಾಲ್ ಕನೆಕ್ಟ್ ಮಾಡುವಾಗ Jaiswal ಮೊಣಕೈಯನ್ನು ಬೆಂಡ್ ಮಾಡ್ತಾ ಇದ್ರು. ಇದರಿಂದ ಹೆಚ್ಚಿನ ಪವರ್ ಜನರೇಟ್ ಆಗ್ತಾ ಇರಲಿಲ್ಲ. ಆದರೆ ಬೇಸ್ ಬಾಲ್ ಬ್ಯಾಟರ್ ರೀತಿ ಟ್ರೈನ್ ಮಾಡೋಕೆ ಶುರು ಮಾಡಿದ್ಮೇಲೆ ಇದು ಸರಿಯಾಯಿತು. ಜೊತೆಗೆ ಪ್ರತಿದಿನ ಇನ್ನೂರು ಸಲ ನೂರು ಮೀಟರ್ ದೂರಕ್ಕೆ ಬಾಲ್ ಅಟ್ಟಬೇಕಾಗಿತ್ತು. ಇದಕ್ಕೆ ಬೇರೆ ಬೇರೆ ಬಾಲ್ಗಳು, ಬೇರೆ ಬೇರೆ ಸೈಜ್ನ ಬ್ಯಾಟ್ಗಳನ್ನು ಬಳಸಬೇಕಾಗಿತ್ತು. ಎಷ್ಟೋ ಸಲ ಇದರಿಂದ Yashasvi ಕೈಯಲ್ಲಿ ಬೊಬ್ಬೆಗಳಾಗ್ತಾ ಇದ್ವು. ಆದರೆ ಪವರ್ ಹಿಟ್ಟಿಂಗ್ ಸಾಮರ್ಥ್ಯ ಸಾಕಷ್ಟು ಇಂಪ್ರೂವ್ ಆಯಿತು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ I P ಎಲ್ನಲ್ಲಿ Yashasvi ರುದ್ರಾವತಾರ ತಾಳಿದ್ರು. ನೂರ ಅರವತ್ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಬರೋಬ್ಬರಿ ಆರುನೂರ ಇಪ್ಪತ್ತೈದು ರನ್ ಬಾರಿಸಿದ್ರು. ಹಾಗಂತ Yashasvi ಕೇವಲ ಒಬ್ಬ ಹೊಡಿಬಡಿ ಆಟಗಾರ ಅಷ್ಟೇ ಅಲ್ಲ, Test Cricket ಗೆ ಕಾಲಿಟ್ಟ ಮೊದಲ ಪಂದ್ಯದಲ್ಲೇ ಇದು ಅನಾವರಣ ಆಯಿತು. ವೆಸ್ಟ್ ಇಂಡೀಸ್ನ ಡೊಮಿನಿಕಾದಲ್ಲಿ ಸ್ಲೋ ಪಿಚ್ ಇತ್ತು, ಔಟ್ ಫೀಲ್ಡ್ ಕೂಡ ಸ್ಲೋ ಆಗಿತ್ತು, ರನ್ ಗಳಿಸೋದೇ ಕಷ್ಟ ಆಗಿತ್ತು. ಅಂತಹ ಕಿಂಗ್ ಕೊಹ್ಲಿನೇ ಮೊದಲ ಬೌಂಡ್ರಿ ಬಾರಿಸೋಕೆ ಎಂಬತ್ತು ಬಾಲ್ ತಗೊಂಡ್ರು. ಆದ್ರೆ ಫಸ್ಟ್ ಮ್ಯಾಚ್ ಅನ್ನ ಅಳುಕೇ ಇಲ್ಲದೆ ಆಡಿದ Jaiswal ಲೀಲಾಜಾಲವಾಗಿ ಬ್ಯಾಟ್ ಬೀಸಿದ್ರು, ಇನ್ನಿಂಗ್ಸ್ ಕಟ್ಟಿದ್ರು. ಮೊದಲ ಪಂದ್ಯದಲ್ಲೇ ನೂರ ಎಪ್ಪತ್ತೊಂದು ರನ್ ಚಚ್ಚಿ ಬಿಸಾಕಿದ್ರು. ಯಶಸ್ವಿಯ ಈ ಸಾಧನೆ ಹಿಂದೆ ಸಾಲಿಡ್ ಬ್ಯಾಟಿಂಗ್ ಟೆಕ್ನಿಕ್ ಇದೆ. ಮುಂಬೈನ ಮೈದಾನಗಳಲ್ಲಿ ಆಡಿ ಬಂದಿರೋದ್ರಿಂದ ಬ್ಯಾಟಿಂಗ್ನಲ್ಲಿ ತೋರಬೇಕಾದ ಶಿಸ್ತು ಅವರಿಗೆ ಬಾಲ್ಯದಿಂದಲೇ ಬಂದಿದೆ. ಬಾಲ್ ಎದುರಿಸೋ ಮುಂಚೆ ಬ್ಯಾಟ್ಗೆ ತಮ್ಮ ವೇಟ್ ಅನ್ನ ಟ್ರಾನ್ಸ್ಫರ್ ಮಾಡೋಕೆ ಸಣ್ಣದಾಗಿ ಬ್ಯಾಕ್ ಹ್ಯಾಂಡ್ ಅಕ್ರಾಸ್ ಮೂವ್ ಆಗ್ತಾರೆ. ಅದನ್ನು ಬಿಟ್ಟರೆ ಅಂತಹ ಯಾವುದೇ ದೊಡ್ಡ ಟ್ರಿಗರ್ ಮೂವ್ಮೆಂಟ್ಗಳು ಇರೋದಿಲ್ಲ. ಬಾಲ್ ಇನ್ನೇನು ತಮ್ಮ ಕಣ್ಣಿನ ನೇರಕ್ಕೆ ಬಂದಾಗ ಬಾಲ್ ಕನೆಕ್ಟ್ ಮಾಡ್ತಾರೆ. ಅಲ್ಲದೆ ಬಾಲ್ನ ವೇಗವನ್ನ ಗ್ರಹಿಸ್ತಾರೆ. ಸರಳ ಫುಟ್ವರ್ಕ್ ಇರೋದ್ರಿಂದ ಬೌನ್ಸ್ ಬಾಲ್ಗಳನ್ನು ಆರಾಮಾಗಿ ರೈಡ್ ಮಾಡ್ತಾರೆ. ಇದರಿಂದ ಯಾವುದೇ ಸಮಯಕ್ಕೆ ತಕ್ಕಂತೆ ಆಡಬಲ್ಲ ಬ್ಯಾಟಿಂಗ್ ಕೌಶಲ್ಯ ಅವ್ರ ಬಳಿ ಇದೆ. ಹೀಗಾಗಿ ಅವರ ವಿಶಾಖಪಟ್ಟಣಂ ಡಬಲ್ ಸೆಂಚುರಿಗೂ ರಾಜ್ಕೋಟ್ ಡಬಲ್ ಸೆಂಚುರಿಗೂ ವ್ಯತ್ಯಾಸ ಇತ್ತು. ವಿಶಾಖಪಟ್ಟಣಂನಲ್ಲಿ ಆಂಡರ್ಸನ್ ವಿರುದ್ಧ ಅರವತ್ತೇಳು ಬಾಲ್ ಎದುರಿಸಿ ಹದಿನೇಳು ರನ್ ಗಳಿಸಿದ್ರು. ಆದರೆ ಅದೇ ರಾಜ್ಕೋಟ್ನಲ್ಲಿ ಆಂಡರ್ಸನ್ ಮಾರ್ಕ್ ವುಡ್ ವಿರುದ್ಧ ಮೂವತ್ತೊಂಬತ್ತು ಬಾಲ್ಗೆ ಅರವತ್ತೊಂದು ರನ್ ಚಚ್ಚಿದ್ರು. ಇಪ್ಪತ್ತೈದು ಪಾಯಿಂಟ್ ಮೂರು ಏಳರಿಂದ ನೂರೈವತ್ತಾರು ಪಾಯಿಂಟ್ ನಾಲ್ಕು ಒಂದರ ಸ್ಟ್ರೈಕ್ ರೇಟ್ಗೆ ಸ್ವಿಚ್ ಆಗಿದ್ರು. ಜೊತೆಗೆ ಲಾಂಗ್ ಇನ್ನಿಂಗ್ಸ್ ಆಡುವ ಹಸಿವು ಕೂಡ ಅವರಲ್ಲಿ ಎದ್ದು ಕಾಣುತ್ತೆ. ಅದಕ್ಕಾಗಿಯೇ ಫಸ್ಟ್ ಕ್ಲಾಸ್ನಲ್ಲಿ Jaiswal ಎಂಬತ್ತು ಪಾಯಿಂಟ್ ಎರಡು ಒಂದರ ಆವರೇಜ್ನಲ್ಲಿ ರನ್ ಗಳಿಸಿದ್ದಾರೆ. ಇಪ್ಪತ್ತಾರು ಇನ್ನಿಂಗ್ಸಲ್ಲಿ ಹನ್ನೊಂದು ಬಾರಿ ಫಿಫ್ಟಿ ಕ್ರಾಸ್ ಮಾಡಿದ್ದಾರೆ. ಆ ಹನ್ನೊಂದರಲ್ಲಿ ಒಂಬತ್ತು ಸಲ ಫಿಫ್ಟಿನ ಸೆಂಚುರಿಯಾಗಿ ಕನ್ವರ್ಟ್ ಮಾಡಿದ್ದಾರೆ. ಜೊತೆಗೆ ಗ್ಯಾಪ್ ಹುಡುಕೋದ್ರಲ್ಲಿ Jaiswal ನಿಸ್ಸೀಮ. ಎರಡು ಸಾವಿರದ ಇಪ್ಪತ್ತ್ಮೂರರ I P ಎಲ್ನಲ್ಲಿ ಈ ರೀತಿ ಮೊದಲ ಓವರ್ನಲ್ಲಿ ಬೌಂಡ್ರಿ ಬಾರಿಸಿನೇ ನೂರ ಹತ್ತು ರನ್ ಗಳಿಸಿದ್ರು. ಇದು ಅವರು ಆ I P ಎಲ್ನ ಒಟ್ಟಾರೆ ಗಳಿಸಿದ ಆರುನೂರ ಇಪ್ಪತ್ತೈದು ರನ್ಗಳ ಆರನೇ ಒಂದು ಭಾಗ ಆಗಿತ್ತು. One seventy four point six zero strike ರೇಟ್ನಲ್ಲಿ Jaiswal run ಗಳಿಸಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು Jaiswal Batting ಅನ್ನ ಕ್ವಿಕ್ ಆಗಿ ಒಂಚೂರು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ನಿಮಗೆ ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.